ಪ್ರಿಯ ವೀಕ್ಷಕರೇ ನಮಸ್ಕಾರ. Bhimanna Bhovi, KG news India.
Uttara Kannada ಜಿಲ್ಲೆಯ ಮುಂಡಗೋಡ ತಾಲೂಕಿನಲ್ಲಿ 78ನೇಯ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಇಂದು ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಬಾಲಕಾರ್ಮಿಕನಾದ ವಿಟ್ಟು ಭಾಗು ಪಟಕಾರೆ ಇವನು SSLC ಮುಗಿಸಿ ಶಾಲೆ ಕಲಿಯುವುದನ್ನು ಬಿಟ್ಟು ಹೋಟೆಲ್ನಲ್ಲಿ ಕೆಲಸ ಮಾಡುತ್ತಿರುತ್ತಾನೆ. ಇಲಾಖೆಯವರು ಇವನು ಹೋಟೆಲ್ನಲ್ಲಿ ಇರುವುದನ್ನು ಗುರುತಿಸಿ ಇವನನ್ನು ಕರೆತಂದು ಮತ್ತೆ ಪುನಃ ಶಾಲೆಗೆ ಸೇರಿಸಿದರು. ಈಗ ಸೆಕೆಂಡ್ PUC ಪಾಸಾಗಿದ್ದಾನೆ ಮತ್ತು 81 ಅಂಕಗಳನ್ನು ಪಡೆದುಕೊಂಡಿದ್ದಾನೆ. ಬಾಲಕಾರ್ಮಿಕನಾದ ಇವನಿಗೆ ಈ ಸಂದರ್ಭದಲ್ಲಿ ಇವನನ್ನು ಕರೆಸಿ ಸನ್ಮಾನ ಮಾಡಲಾಯಿತು. ಈ ಮುಂದೆ ಹೆಚ್ಚು ಶಾಲೆಯನ್ನು ಕಲಿತು ಮತ್ತೆ ಮತ್ತೆ ಸನ್ಮಾನ ಮಾಡಿಸಿಕೊಳ್ಳಬೇಕೆಂದು ಕಾರ್ಮಿಕ ಅಧಿಕಾರಿಗಳು ತಿಳಿ ಹೇಳಿದರು. ಈ ದೃಶ್ಯವನ್ನು ಕಂಡು ಉಳಿದ ಶಾಲಾ ಮಕ್ಕಳಿಗೆ ಅಧಿಕಾರಿಗಳು ಹೀಗೆಯೇ ಪ್ರತಿಯೊಬ್ಬರು ಆಗಬೇಕೆಂದು ಬಯಸಿ ತಿಳಿ ಹೇಳಿದರು. ಈ ಶುಭ ಸಂದರ್ಭದಲ್ಲಿ ಮುಂಡಗೋಡಿನ ಕಾರ್ಮಿಕ ವೃತ್ತ ನಿರೀಕ್ಷಕರಾದ ಶ್ರೀಮತಿ ಅನುರಾಧ ಕಾಕತ್ಕರ್ ಮೇಡಂ ರವರು ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿದರು ಮತ್ತು ಈ ಸಂದರ್ಭದಲ್ಲಿ ಇಲಾಖೆಯ ಸಿಬ್ಬಂದಿಗಳಾದ ಶ್ರೀ ಗೋಪಾಲಪ್ಪ ಕರ್ಜಗಿ ಮತ್ತು ಅಂಜಲಿ ನಾಯ್ಕ್ ಹಾಗೂ ಮುಂಡಗೋಡ್ ತಾಲೂಕಿನ ಅಧ್ಯಕ್ಷರು ಮತ್ತು ಸದಸ್ಯರುಗಳಾದ ಚಿದಾನಂದ್ ಈರಪ್ಪ ಜವಳಿ, ಭೀಮಣ್ಣ ಭೋವಿ ವಡ್ಡರ್, ಅನ್ವರ್ ಹುಸೇನ್ ಅತ್ತಾರ್, ಶ್ರೀನಿವಾಸ್ ಪಾಟೀಲ್, ದಾದಾಪೀರ್, ಮನೋಜ್, ಮುಸ್ತಾಕ್ ಹಕೀಂ, ಗುಳ್ಳನಗೌಡ ಪಾಟೀಲ್ ಹಾಗೂ ಮುಂತಾದವರು ಇದ್ದರು. KJ news India ವರದಿಗಾರ ಭೀಮಣ್ಣ ಭೋವಿ, ಮುಂಡಗೋಡ್.
ಮರೆತು ಮಲಗಬೇಡಿ, ಅಂಬೇಡ್ಕರ ಆಡಿದ ಮಾತು ಮರೆಯಬೇಡಿ, ಮರೆತು ಮರಗಬೇಡಿ.
ಶಿಕ್ಷಣ ಸಂಘಟನೆ ಹೋರಾಟ ಮುತ್ತಿನಂತ ಮೂರೇ ಸೂತ್ರ. ಶಿಕ್ಷಣ ಸಂಘಟನೆ ಹೋರಾಟ ಮುತ್ತಿನಂತ ಮೂರೇ ಸೂತ್ರ. ಇದುವೇ ಓದು, ಇದುವೇ ಬರಹ, ಇದುವೇ ಸ್ವಾಭಿಮಾನಿ ಎಂದ ಅಂಬೇಡ್ಕರ
ಆಡಿದ ಮಾತು
ಮರೆಯಬೇಡಿ, ಮರೆತು ಮಲಗಬೇಡಿ. ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ. ಮೂರ್ತಿ ಪೂಜೆ ಮಾಡಬೇಡಿರೆಂದನು, ಆದ್ರೆ ಮೂರ್ತಿಯನ್ನು ಪೂಜೆ ಮಾಡಿರೆಂದನು. ಮೂರ್ತಿ ಪೂಜೆ ಮಾಡಬೇಡಿರೆಂದನು, ಆದರೆ ಮೂರ್ತಿ ಪೂಜೆ ಮಾಡರಿ ಎಂದನು. ಇದುವೇ ಓದು, ಇದುವೇ ಬರಹ, ಇದುವೇ ಸ್ವಾಭಿಮಾನಿ ಎಂದ ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ.
ಆ ಕಡೆ ಗೊತ್ತು ಹೋಗ್ಬೇಕು.
ಜನಗಣ ಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ. ತವ ಶುಭ ನಾಮೇ ಜಾಗೆ, ತವ ಶುಭ ಆಶಿಷ ಮಾಗೆ, ಗಾಯೆ ತವ ಜಯ ಗಾಥ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ ವಂದೇ ವಂದೇ ವಂದೇ
ಜೈ. ಜೈ. ಮಾತರಂ. ಮಾತರಂ. ಮಾತರಂ.
ಎಲ್ಲರಿಗೂ 78ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು.
ವಿಡಿಯೋ ಮಾಡಿ
ಇವತ್ತು ನಾವೆಲ್ಲರೂ ಇಲ್ಲಿ ಕಾರ್ಮಿಕ ಭವನದಲ್ಲಿ ಎಲ್ಲರೂ ಸೇರಿ ಸ್ವಾತಂತ್ರ್ಯ ದಿನವನ್ನು ಆಚರಿಸ್ತಾ ಇದ್ದೀವಿ. ಬಹಳ ಸಂಭ್ರಮದಿಂದ ಆಚರಿಸ್ತಾ ಇದ್ದೀವಿ. ಈ ಒಂದು ಶುಭ ಸಂದರ್ಭದಲ್ಲಿ ನಾವು ಒಂದು ವಿಠ್ಠು ಪಟಗಾರ ಅಂತ ಹುಡುಗನಿಗೆ ಸನ್ಮಾನ ಮಾಡ್ಬೇಕಂತ ಇದ್ದೀವಿ. ಮುಖ್ಯ ಕಾರಣ ಅಂದ್ರೆ ಇವನ ಹೆಸರು ವಿಠ್ಠು ನಾವು ಪಟಗಾರೆ. ಇವನು ಸುಮಾರು 1.5 ವರ್ಷಗಳ ಹಿಂದೆ ಒಂದು ಸಮಾಜಕ್ಕೆ ಮಾರಕವಾದಂತ ಒಂದು ಬಾಲಕಾರ್ಮಿಕ ಪದ್ಧತಿಗೆ ಒಳಪಟ್ಟಿದ್ದ ಇವ. ಅವನು ಯಾವುದೇ ಪರಿಸ್ಥಿತಿ ಇರ್ಬೋದು, ಬಡತನ ಇರ್ಬೋದು, ಅನಕ್ಷರತೆ ಇರ್ಬೋದು, ಅಥವಾ ಅವನು ಸ್ವಯಂ ಪ್ರೇರಿತನಾಗಿ ಇರ್ಬೋದು, ಒಟ್ಟು ಬಾಲಕಾರ್ಮಿಕ ಪದ್ಧತಿಗೆ ದೂಡಲ್ಪಟ್ಟಿದ್ದ ಅವನು. ಅದೇ ರೀತಿ ಅವನು ಶಿವಮೊಗ್ಗದಲ್ಲಿ ಒಂದು ಹೋಟೆಲಲ್ಲಿ ಕೆಲಸ ಮಾಡ್ತಾ ಇದ್ದ. SLC ಮುಗ್ದಿತ್ತು, ಹೋಟೆಲಲ್ಲಿ ಕೆಲಸ ಮಾಡ್ತಾ ಇದ್ದ. ಆ ಸಂದರ್ಭದಲ್ಲಿ ಇಲಾಖೆಯವರು ಹೋಗಿ ಅವನನ್ನು ಆ ಕೆಲಸದಿಂದ ಬಿಡಿಸಿ ಅವರ ಪೋಷಕರಿಗೆ ವಹಿಸಿಕೊಟ್ಟಿದ್ರು. ಮತ್ತೆ ಸ್ಟಡೀಸನ್ನು ಕಂಟಿನ್ಯೂ ಮಾಡಿ ಅಂತ ಒಂದು ಬುದ್ಧಿಮಾತು ಹೇಳಿ ಕಳಿಸಿಕೊಟ್ಟಿದ್ರು. ಎಲ್ಲ ಸಂದರ್ಭಗಳಲ್ಲಿ ಬಾಲಕಾರ್ಮಿಕ ಪದ್ಧತಿ ನಾವು ರೇಡ್ ಮಾಡ್ತೀವಿ. ಆ ಸಂದರ್ಭಗಳಲ್ಲಿ ಇಷ್ಟರವರೆಗೆ ಎಲ್ಲ ಒಂದೇ ರೀತಿ ಇರ್ತದೆ. ಆದರೆ ನೆಕ್ಸ್ಟ್ ಹೆಚ್ಚಿನ ಪೋಷಕರು 99% ಯಾರೂ ಸ್ಕೂಲಿಗೆ ಮತ್ತೆ ಕಳಿಸೋದಿಲ್ಲ. ಆದರೆ ಇವನ ಒಬ್ಬ ಪೋಷಕರು ಅವರು ಬಂದಿದ್ದಾರೆ, ಅವರ ತಂದೆಯವರು ಬಂದಿದ್ದಾರೆ. ಅವರು ಅವರ ಒಂದು ಇಚ್ಛಾಶಕ್ತಿಯಿಂದ ಮತ್ತೆ ಇವನು ಖುದ್ದಾಗಿ ಅವನು ಇಷ್ಟಪಟ್ಟು ಈಗ ಕಾಲೇಜಿಗೆ ಹೋಗ್ತಾ ಇದ್ದಾನೆ. Second PUC science government PU ಕಾಲೇಜಲ್ಲಿ ಓದ್ತಾ ಇದ್ದಾನೆ. ಈಗ ಸೈನ್ಸ್ ಓದ್ತಾ ಇದ್ದಾನೆ, PCMB ಅಲ್ಲ, PCMB ಓದ್ತಾ ಇದ್ದಾನೆ. ಅದರಿಂದ ಇಂಥ ಮಕ್ಕಳನ್ನು ನಾವು ಸಪೋರ್ಟ್ ಮಾಡೋದು ನಮ್ಮ ಇಲಾಖೆಯ ಕರ್ತವ್ಯ ಅಥವಾ ನಮ್ಮೆಲ್ಲರ ಕರ್ತವ್ಯ. ಆದ್ರಿಂದ ಇವತ್ತು ಅವನಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಟಿದ್ದೀನಿ. ನಮ್ಮ ಈ ಒಂದು ಪುಟ್ಟ ಸನ್ಮಾನ ಕಾರ್ಯಕ್ರಮ ಅವನ ಮುಂದಿನ ಶೈಕ್ಷಣಿಕ ಜೀವನಕ್ಕೆ ಒಂದು ಸ್ಫೂರ್ತಿದಾಯಕ ಆಗ್ಲಿ ಅಂತೇಳಿ ನಮ್ಮೆಲ್ಲರ ಆಶೆ. ನಾವೆಲ್ಲರೂ ಅವನಿಗೆ ಸಪೋರ್ಟ್ ಆಗ್ಲಿ. ಬನ್ನಿ.
ಸರ್ ಬನ್ನಿ. ನೀನು ಇದು ನೀ ಅಲ್ಲ ಅಲ್ಲ, ನೀನು ವಿಡಿಯೋ ಮಾಡೋ ಕರೆಕ್ಟ್ ಆಗ್ಬೇಕು.
ನೀನು
ಸೈಡ್ಗೆ
ನಾ ಬೇಕಾದ್ರೆ ನಿಂದಿರ್ತೀನಿ ಈ ಕಡೆ ಸೈಡ್.
ಅವರು ತಂದೆಯವರು, ನೀವು ಬನ್ನಿ, ನೀವು ಬನ್ನಿ. ಹಾ, ಅದೇ ಬನ್ನಿ ಬನ್ನಿ. ಚೇರ್ ಒಂದು ಇಲ್ಲಾಂದ್ರೆ ಅಲ್ಲೇ ನಿಂತ್ಕೊ.
ಸೈಡಿಗೆ ನಿಂದರ್ಲಿ.
ಹಾ, ಇಲ್ಲ ಇಲ್ಲ, ಕೂತ್ಕೋಪ್ಪ. ಇಲ್ಲ ಇಲ್ಲ, ನೀನು ಕೂತ್ಕೋ. ನೀನು ಬೇರೆ ಮಕ್ಕಳಿಗೆ ಸ್ಫೂರ್ತಿದಾಯಕ ಆಗಿದ್ದಿ, ಮಾಡೆಲ್ ಆಗಿದ್ದಿ, ಅದಕ್ಕೆ ನಾವು ನಿಮ್ಗೆ ಸನ್ಮಾನ ಮಾಡ್ತಾ ಇದ್ದೀವಿ. ಅಜ್ಜಿ ಶಾಲಪ್ಪ, ಮೊದಲು ಶಾಲನ, ಮೊದಲು ಶಾಲ. ಬಾ ಗೋಪಾಲ್, ನೀನು ಬಾ ಬಾ.
ಹಾಕಲ್ಲ.
ಅಲ್ಲೇ ಕುತ್ಕೋ, ಅವ್ನ ಪಕ್ಕಕ್ಕೆ ಕುತ್ಕೋ. ಹಾ, ಇಲ್ಲ ಇಲ್ಲ.
ಹಾಕು.
ಹಾಕಿ ಹಾಕಿ. ಇದನ್ನ ಹಿಂಗೆ ಕ್ರಾಸ್ ಮಾಡ್ಬೇಕು.
ಅಲ್ಲಿ
ಚ ಚ ಚಲಾನ್ ಕೊಡಿ, ನೀವು ಇದು ಮಾಡಿ.
ಬಂದು.
ಹಾಂ ಮೇಡಮ್, ಸರ್ ನೀವು ಬರ್ರಿ. ಹಾಂ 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 ಸರಿ, ನೀವು ಕೊಡಿರಿ. ಹಿಡ್ಕರಿ ಸರ್, ಇದು ನೀವು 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 ಸರ್ ಹಿಡ್ಕರಿ. ಫೋಟೋ ಕರೆಕ್ಟ್ ಹೊಡಿ. ಓಕೆ.
ಚೆನ್ನಾಗಿ ಓದಿ, ಇನ್ನು ಇನ್ನೂ ಹೆಚ್ಚಿನ ಒಂದು ಹಾ,
ಇನ್ನೂ ಹೆಚ್ಚಿನ ಮಾತಾಡ್ತಾನಂತ. ಮಾತಾಡ.
ಇರ್ಲಿ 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 ಇರ್ಲಿ.
ಮೊದಲನೇದಾಗಿ ಎಲ್ಲರಿಗೂ ಈ ಶುಭಾರಂಭದ ಶುಭಾಶಯಗಳನ್ನ ಹೇಳ್ತೀನಿ. ಮೊದಲನೇದಾಗಿ ನಾನು 10th ಮುಗಿದ ಮೇಲೆ ನಾನು ತನ್ನ ಸ್ವಯಂ ಪ್ರೇರಿತೆಯಿಂದ ಹೋಗಿದ್ದೆ ನಾನು. ಯಾಕಂದರೆ ಈಗ ವೀಕೆಂಡ್ ರಜೆ ಇರುತ್ತೆ, ಹಾಲಿಡೇಸ್ ಇರುತ್ತೆ, 2 ತಿಂಗಳ ರಜೆ ಅಂತೇಳಿ ನಾವು ಹೋಗಿದ್ವಿ. ನಾವು ನಮ್ಮ ಗೆಳೆಯರೆಲ್ಲ ಹೋಗಿದ್ವಿ, ಸೀನಿಯರ್ಸ್ ಇದ್ರು ನಮ್ಮ ಅಣ್ಣರೆಲ್ಲ, ಅವ್ರ ಜೊತೆ ಎಲ್ಲ ಹೋಗಿದ್ವಿ. ಯಾಕಂದರೆ 2 ತಿಂಗಳ ರಜೆ ದುಡ್ಡು ಆಗುತ್ತೆ, ಮತ್ತು ಆರಾಮ್ಸೆ ಒಂದು 2 ತಿಂಗಳ ರಜೆ ಆದಮೇಲೆ ಮತ್ತು ಕಾಲೇಜು ಕಂಟಿನ್ಯೂ ಮಾಡ್ಬೋದಂತ. ಆಮೇಲೆ ನಾವು ಅಲ್ಲಿ ಕಂಟಿನ್ಯೂ ಹೋಗಿ ಜಾಯ್ನಿಂಗ್ ಆಗಿ ಒಂದು 7, 8, 9 ಡೇಸ್ ಆಗಿತ್ತು, ಅಷ್ಟು ರೇಡ್ ಆಗಿಬಿಡ್ತು ಅಲ್ಲಿ. ಆಮೇಲೆ ಅವರು ಆ ದಿನ ಮಾಡಿದ್ದು ಸರಿ ಸರಿ, ಇಲ್ಲಾಂದರೆ ಆ ದಿನ ನನ್ನ ಜೊತೆ ಇದ್ದು ಇನ್ನೂ ಕೆಲವು ಹುಡುಗರು ಅದೇ ಥರ ಕೆಲಸ ಮಾಡ್ತಿದ್ರು. ಅವ್ರಿಗೆ ಆ ರೇಡ್ ಮಾಡಿದ ತಕ್ಷಣ ಅವರು ಕೆಲವರು ಕಾಲೇಜ್ ಹೋಗ್ತಾ ಇದ್ದಾರೆ. ಮತ್ತು ಆ ಥರದ ರೇಡು ಅಲ್ಲಿ ಸುಮಾರು 2 ಸಲ ಆಗಿತ್ತು, ಅಂದರೆ ಮತ್ತೆ ಬೇರೆ ಕಡೆನೂ ಆಗಿತ್ತು. ಆ ರೇಡ್ ಆಗಿದ್ದರಿಂದ ಎಷ್ಟು ಮತ್ತು ವಿದ್ಯಾರ್ಥಿಗಳ ಬಾಳಿಗೆ ಬೆಳಕಾಗಿದೆ. ಈ ಒಂದು ಸಂಸ್ಥೆ ಈ ಥರ ಅಭಿವೃದ್ಧಿ ಹೊಂದಲಿ, ಇನ್ನೂ ಇಷ್ಟು ಈ ಥರ ರೇಡ್ಗಳು ಈ ಥರ ಮಕ್ಕಳ ಬಾಳಿಗೆ ಒಂದು ಸ್ಫೂರ್ತಿಯಾಗಲಿ, ಒಂದು ಯಾವುದೋ ಅವರು ಅವ್ರ ಕೈಲಿ ಆಗುವಂತಹ ಒಂದು ಸಹಾಯ ಮಾಡಲಿ, ಎಷ್ಟೋ ವಿದ್ಯಾರ್ಥಿಗಳ ಭಾಳ ಮುಂದೆ ಬೆಳಕಾಗಲಿ ಅಂತ ಹೇಳ್ತಾ ಈ ಒಂದು ಸಮಾರಂಭದಲ್ಲಿ ಇಷ್ಟು ಇಚ್ಛೆ ಪಡ್ತೀನಿ.
ಇನ್ನೊಂದ್ಸಲ ಹಿಂಗೆ ನೀನು ಸಾಧನೆ ಮಾಡಿ ಮತ್ತೊಂದ್ಸಲ ಸನ್ಮಾನ ಮಾಡುವಂಗೆ ಆಗ್ಬೇಕಂತ ನಾವೆಲ್ಲರೂ ಆಶಿಸ್ತೀವಿ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.